My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords. Jesus, you're my love, my strength. My heart longs for a friend like you. Jesus, you're my love, my strength. My heart longs for a friend like you. My heart I give to you, Lord. You're much more than anything in this world. Nothing compares to you, Lord. You're the King of kings and Lord of
ವಿಮೋಚನೆ ಕಾಂಡ 34ನೇ ಅಧ್ಯಾಯ ವಚನ 29ರಿಂದ. ಮೋಶೆ ಆಜ್ಞಾಶಾಸನಗಳಾದ ಆ ಎರಡು ಕಲ್ಲಿನ ಹಲಿಗೆಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಸೀನಾಯಿ ಬೆಟ್ಟದಿಂದ ಇಳಿದು ಬಂದಾಗ ಅವನು ಯೆಹೋವನ ಸಂಗಡ ಸಂಭಾಷಿಸಿದ್ದರಿಂದ ಅವನ ಮುಖವು ಪ್ರಕಾಶಮಾನವಾಗಿತ್ತು. ಆದರೆ ಆ ಸಂಗತಿ ಮೋಶೆಗೆ ತಿಳಿಯಲಿಲ್ಲ. ಮೋಶೆಯ ಮುಖವು ಪ್ರಕಾಶವಾಗಿರುವುದನ್ನು ಆರೋನನು ಇಸ್ರಾಯೇಲರೆಲ್ಲರೂ ನೋಡಿ ಅವನ ಹತ್ತಿರಕ್ಕೆ ಬರುವುದಕ್ಕೆ ಭಯಪಟ್ಟರು. ಆದರೆ ಮೋಶೆ ಅವರನ್ನು ಕರೆಯಲು ಆರೋನನು ಸಮೂಹದ ಅಧಿಪತಿಗಳೆಲ್ಲರೂ ಅವನ ಬಳಿಗೆ ಬಂದರು.
ಮೋಶೆ ಅವರ ಸಂಗಡ ಮಾತಾಡಿದನು. ತರುವಾಯ ಇಸ್ರಾಯೇಲರೆಲ್ಲರೂ ಹತ್ತಿರಕ್ಕೆ ಬಂದರು. ಮೋಶೆ ತಾನು ಸೀನಾಯಿ ಬೆಟ್ಟದಲ್ಲಿ ಯೆಹೋವನಿಂದ ಹೊಂದಿದ ಆಜ್ಞೆಗಳನ್ನೆಲ್ಲ ಅವರಿಗೆ ತಿಳಿಸಿದನು. ಮೋಶೆ ಅವರ ಸಂಗಡ ಮಾತಾಡುವುದನ್ನು ಮುಗಿಸಿದಾಗ ತನ್ನ ಮುಖದ ಮೇಲೆ ಮುಸುಕು ಹಾಕಿಕೊಂಡನು. ಅವನು ಯೆಹೋವನ ಸಂಗಡ ಮಾತಾಡಬೇಕೆಂದು ಸನ್ನಿಧಿಗೆ ಹೋಗುವಾಗೆಲ್ಲ ಹೊರಗೆ ಬರುವ ತನಕ ಆ ಮುಸುಕನ್ನು ತೆಗೆದಿಡುವನು. ಅವನು ಹೊರಗೆ ಬಂದಾಗ ಯೆಹೋವನು ಅವನಿಗೆ ಆಜ್ಞಾಪಿಸಿದ್ದನ್ನೆಲ್ಲ ಅವನು ಇಸ್ರಾಯೇಲರಿಗೆ ತಿಳಿಸುವನು. ಮೋಶೆಯ ಮುಖವು ಪ್ರಕಾಶಮಾನವಾಗಿರುವುದನ್ನು ಇಸ್ರಾಯೇಲ್ಯರು ನೋಡುತ್ತಿದ್ದರು. ಆದ ಕಾರಣ ಮೋಶೆ ಯೆಹೋವನ ಸಂಗಡ ಮಾತಾಡುವುದಕ್ಕೆ ಹೋಗುವವರೆಗೆ ಅವನ ಮುಖದ ಮೇಲೆ ಮುಸುಕು ಹಾಕಿಕೊಂಡಿರುವನು. ಮೋಶೆ ದೇವರ ಸನ್ನಿಧಿಗೆ ಬಂದಾಗ ಅವನಲ್ಲಿ ಮಾರ್ಪಡುವಿಕೆ ಬಂದಿತ್ತು. ಕ್ರೈಸ್ತಿಯ ಸಮಾಜವೇ, ಪ್ರಶ್ನಿಸ್ತಿದ್ದೇನೆ, ನೀವು ಕೂಡ ಸಭೆಗೆ ಹೋಗ್ತಾ ಇದ್ದೀರಿ, ಯಾವ ಮಾರ್ಪಡುವಿಕೆ ಬಂತು ನಿಮ್ಮಲ್ಲಿ? ನಿಮ್ಮ ಹೆಂಡತಿ ಹೇಳಬಲ್ಲಳು, ನನ್ನ ಗಂಡನಲ್ಲಿ ಬಹಳ ಮಾರ್ಪಡುವಿಕೆ ಬಂದಿದೆ ಎಂದು? ನನ್ನ ಗಂಡ ಸಭೆಗೆ ಹೋಗುವ ದಿನದಿಂದ ಮಾರ್ಪಟ್ಟಿದ್ದಾನೆಂದು ನಿಮ್ಮ ಗಂಡ ಹೇಳಲಿಕ್ಕಾಗತ್ತಾ? ನನ್ನ ಹೆಂಡತಿ ಸಭೆಗೆ ಹೋಗುವ ದಿನದಿಂದ ನನ್ನ ಹೆಂಡತಿಯಲ್ಲಿ ಬಹಳ ಮಾರ್ಪಡುವಿಕೆ ಬಂದಿದೆ ಎಂದು? ಈ ರೀತಿ ದಂಪತಿಗಳು ಪರಸ್ಪರ ಸಾಕ್ಷಿ ಕೊಡ್ಲಿಕ್ಕಾಗತ್ತಾ? ಮಮ್ಮಿ, ಡ್ಯಾಡಿ, ನೀವು ದೇವರ ಸನ್ನಿಧಿಗೆ ಹೋಗಲಾರಂಭಿಸಿದ ದಿನದಿಂದ ಬಹಳ ಮಾರ್ಪಡುವಿಕೆ ನಿಮ್ಮಲ್ಲಿ ಬಂದಿದೆ. ಇಲ್ಲವಾದ್ರೆ ಯಾವಾಗ ನೋಡಿದ್ರು ಒಬ್ಬರ ಮೇಲೆ ಒಬ್ಬರು ಕಚ್ಚಾಡ್ತಾ ಇದ್ರಿ, ಒಬ್ಬರ ಮೇಲೆ ಒಬ್ಬರು ಜಗಳ ಆಡ್ತಿದ್ರಿ, ಒಬ್ಬರ ಮೇಲೊಬ್ಬರು ನಿಂದಿಸ್ತಾ ಇದ್ರಿ. ಆದ್ರೆ ಎಷ್ಟು ಮಾರ್ಪಡುವಿಕೆ ಬಂದಿದೆ ಡ್ಯಾಡಿ, ನಿಮ್ಮಲ್ಲಿ ಎಷ್ಟು ಮಾರ್ಪಡುವಿಕೆ ಬಂದಿದೆ ಮಮ್ಮಿ ಎಂದು ಹೀಗೆ ನಿಮ್ಮ ಮಕ್ಕಳು ಹೇಳಬಲ್ಲರು. ತಮ್ಮ ತಂಗಿಯಂದಿರೇ, ನೀವು ಕೂಡ ತಪ್ಪದೆ ಸಭೆಗೆ ಹೋಗ್ತಾ ಇದ್ದೀರಾ? ಹಾಗಾದರೆ ನಿಮ್ಮ ತಂದೆ ತಾಯಿ ಹೇಳಬೇಕು, ದೇವರ ಸನ್ನಿಧಿಗೆ ಹೋಗಲು ಆರಂಭಿಸಿದಂದಿನಿಂದ ನಮ್ಮ ಮಗನಲ್ಲಿ ಎಷ್ಟೋ ಮಾರ್ಪಡುವಿಕೆ ಬಂದಿದೆ, ಮಗಳಲ್ಲಿ ಎಷ್ಟೋ ಮಾರ್ಪಡುವಿಕೆ ಬಂದಿದೆ ಎಂದು. ಅದು ನಿಮ್ಮ ಸಾಕ್ಷಿಯಾಗಿರಬೇಕು. ನಾವು ದೇವರ ಸನ್ನಿಧಿಗೆ ಬರುವಾಗ ನಮ್ಮಲ್ಲಿ ಮಾರ್ಪಡುವಿಕೆ ಪ್ರಜೆಗಳು ನೋಡಬೇಕು. ಮೋಶೆ ದೇವರ ಸನ್ನಿಧಿಗೆ ಹೋಗಿ ತಿರುಗಿ ಬಂದಾಗ ಮೋಶೆಯಲ್ಲಿ ಮಾರ್ಪಡುವಿಕೆ ಪ್ರಜೆಗಳು ಕಂಡಿದ್ರು. ದೇವರ ಸನ್ನಿಧಿಗೆ ಬರುವಂತಹ ಸಹೋದರ ಸಹೋದರಿಯರೇ, ನಿಮ್ಮಲ್ಲಿಯೂ ಮಾರ್ಪಡುವಿಕೆ ಬರಬೇಕು. ನಿಮ್ಮಲ್ಲಿ ಮಾರ್ಪಡುವಿಕೆ ಜನರು ಕಾಣಬೇಕು. ನಿಮ್ಮ ಮಾತಿನಲ್ಲಿ ಮಾರ್ಪಡುವಿಕೆ ಬರಬೇಕು, ನಿಮ್ಮ ನಡತೆಯಲ್ಲಿ ಮಾರ್ಪಡುವಿಕೆ ಬರಬೇಕು, ನಿಮ್ಮ ಪ್ರವರ್ತನೆಯಲ್ಲಿ ಮಾರ್ಪಡುವಿಕೆ ಬರಬೇಕು, ನಿಮ್ಮ ಪರಿಶುದ್ಧತೆಯಲ್ಲಿ ಮಾರ್ಪಡುವಿಕೆ ಬರಬೇಕು ಎಂದು ದೇವರು ಕೋರುತ್ತಿದ್ದಾರೆ. ಒಮ್ಮೆ ಒಂದು ಸ್ಥಳದಲ್ಲಿ ಪಾಸ್ಟರ್ಸ್ ಅಂಡ್ ಪ್ರೀಚರ್ಸ್ ಕಾನ್ಫರೆನ್ಸ್ ಜರುಗುತ್ತಾ ಇತ್ತು, ಸಭಾಪಾಲಕರ ಸಮ್ಮೇಳನ ಜರುಗುತ್ತಾ ಇತ್ತು. ಮಧ್ಯದಲ್ಲಿ ಒಂದು ಬ್ರೇಕ್ ಕೊಟ್ಟಿದ್ರು. 10 ನಿಮಿಷ ಬ್ರೇಕ್ ಕೊಟ್ಟಿದ್ದಕ್ಕೆ ಎಲ್ಲರೂ ಟೀ ಕುಡಿಯುವುದಕ್ಕಾಗಿ ಹೋದ್ರು. ಆದರೆ ಅದೇ ಕಾನ್ಫರೆನ್ಸ್ ಜರುಗುತ್ತಿರುವ ಹಾಲ್ ಪಕ್ಕದಲ್ಲಿ ಒಂದು ಒಳ್ಳೆ ತೋಟ ಇತ್ತು. ಅದು ಹೂವಿನ ತೋಟ ಆಗಿತ್ತು. ಅದು ಗುಲಾಬಿ ಹೂವಿನ ತೋಟ ಆಗಿತ್ತು. ಒಬ್ಬ ಸೇವಕನಿಗೆ ಗಾರ್ಡನ್ ಅಂದ್ರೆ ಬಹಳ ಇಷ್ಟ, ಹೂವಿನ ತೋಟ ಅಂದ್ರೆ ಬಹಳ ಇಷ್ಟ. ಹಾಗಾಗಿ ಆ ಹೂವಿನ ತೋಟದೊಳಗೆ ಹೋಗಿ 10 ನಿಮಿಷ ಚೆನ್ನಾಗಿ ಆ ರೋಸ್ ಗಾರ್ಡನ್ ಮಧ್ಯ, ಆ ಗುಲಾಬಿ ತೋಟದ ಮಧ್ಯ ಸಂಚರಿಸಿ ಚೆನ್ನಾಗಿ ಸಂತೋಷದಿಂದ ಸಮಯ ಕಳೆದು ತಾನು ತಿರುಗಿ ಕಾನ್ಫರೆನ್ಸ್ಗೆ ಬಂದು ಕೂತ್ಕೊಂಡ. ಹಾಗೆ ಬಂದು ಕೂತಿದಾನೋ ಇಲ್ಲವೋ, ಪಕ್ಕದಲ್ಲಿ ಕೂತಿರುವ ವ್ಯಕ್ತಿ ಹೇಳ್ತಾನೆ, ನೀವು ಗುಲಾಬಿ ತೋಟದಿಂದ ಬರುತ್ತಾ ಇದ್ದೀರಾ ಎಂದು ಕೇಳಿದ. ಏನೆಂದು ಕೇಳ್ದ? ನೀವು ಗುಲಾಬಿ ತೋಟದಿಂದ ಬರ್ತಾ ಇದ್ದೀರಾ ಎಂದು ಕೇಳಿದ.
ತಕ್ಷಣವೇ ಈ ಗುಲಾಬಿ ತೋಟದಿಂದ ಬಂದಿರುವ ವ್ಯಕ್ತಿ ಹೇಳ್ತಾನೆ, ಅಯ್ಯೋ, ಎಷ್ಟು ಚೆನ್ನಾಗಿ ಕಂಡುಹಿಡಿದ್ರಿ, ನಿಮಗೆ ಹೇಗೆ ಗೊತ್ತು ಎಂದು ಕೇಳ್ದ. ಪಕ್ಕದಲ್ಲಿ ಕೂತಿರುವ ವ್ಯಕ್ತಿ ಹೇಳ್ತಾನೆ, ಏನಿಲ್ಲ ಸಾರ್, ನಿಮ್ಮ ಹತ್ರ ಗುಲಾಬಿ ಹೂವಿನ ಸ್ಮೆಲ್ ಬರ್ತಿದೆ. ಏನ್ ಬರ್ತಿದೆ ಅಂದ? ಗುಲಾಬಿ ಹೂವಿನ ವಾಸನೆ ಬರ್ತಿದೆ ಅಂದ. ನಾವು ಕೂಡ ಅದೇ ರೀತಿ ದೇವರ ಬಳಿಗೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳುವುದಾದರೆ, ಆತನು ಪರಿಶುದ್ಧನಾಗಿರುವುದರಿಂದ ಆತನ ಸನ್ನಿಧಿಯಲ್ಲಿ ನಾವು ಕೂತ್ಕೊಂಡು ನಾವು ತಿರುಗಿ ಎದ್ದು ಬರುವುದಾದರೆ ಆತನ ಪರಿಶುದ್ಧತೆ ನಮ್ಮ ಸಂಗಡ ಬರುತ್ತದೆ ಎಂದು ಮರೆಯಬೇಡಿರಿ. ಪರಿಶುದ್ಧರಾಗಿ ನಾವು ಜೀವಿಸಬೇಕಾದರೆ ಏನ್ ಮಾಡಬೇಕು? ಪರಿಶುದ್ಧನಾದ ದೇವರ ಸನ್ನಿಧಿಯಲ್ಲಿ ನಾವು ಕಾಣಿಸಿಕೊಳ್ಳಬೇಕು. ದೇವರ ಸನ್ನಿಧಿಗೆ ಬರುವಂತಹ ಸಹೋದರ ಸಹೋದರಿಯರೇ, ಕೇಳ್ತಿದ್ದೀರಾ? ನೀವು ದೇವರ ಸನ್ನಿಧಿಗೆ ಬಂದು 2 ಗಂಟೆ ನೀವು ಕಾಲ ಕಳೆದು ಹೊರಗೆ ಹೋಗುವಾಗ ಆ ದೇವರಲ್ಲಿರುವ ಲಕ್ಷಣಗಳೆಲ್ಲ ನಮ್ಮೊಳಗೆ ಕಾಣಿಸಿಕೊಳ್ಳಬೇಕು. ಯಾವುದು ಆ ದೇವರ ಲಕ್ಷಣಗಳು? ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯಾಳುತ್ವ, ಒಳ್ಳೆಯತನ, ನಂಬಿಕೆ, ಸಾತ್ವಿಕತ್ವ, ಕೊನೆಯದಾಗಿ ಕ್ಷಮೆ, ದಮೆ. ದೇವರ ಸನ್ನಿಧಿಗೆ ನೀವು ಬರುವಾಗ ಆತನಲ್ಲಿರುವ ಪರಿಶುದ್ಧತೆ ನಿಮ್ಮಲ್ಲಿ ಕಾಣಿಸಿಕೊಳ್ಳಬೇಕು. ಸಭೆಗೆ ಹೋದರೂ ಕೂಡ ನಿಮ್ಮೊಳಗಡೆ ಪರಿಶುದ್ಧತೆ ಕಾಣಿಸ್ತಾ ಇಲ್ಲವೋ? ಎಷ್ಟು ಘೋರ ನೋಡಿ. ದೇವರ ಸನ್ನಿಧಿಯಲ್ಲಿ ಕೂತ್ಕೊಂಡ್ರೂ ಕೂಡ ನಿಮ್ಮಲ್ಲಿ ಮಾರ್ಪಡುವಿಕೆ ಬರುತ್ತಾ ಇಲ್ಲವೋ? ಹಾಗಾದರೆ ನೀವು ಕಠಿಣ ಹೃದಯವುಳ್ಳ ವ್ಯಕ್ತಿಯಾಗಿ ತಯಾರಾಗ್ತಿದ್ದೀರಿ. ಜಾಗ್ರತೆ, ಅದು ಒಳ್ಳೆಯದಲ್ಲ. ಮೊದಲನೇದಾಗಿ ನಾವು ದೇವರ ಸನ್ನಿಧಿಯನ್ನು ಪ್ರೀತಿಸಬೇಕು, ದೇವರ ಸಹವಾಸವನ್ನು ಪ್ರೀತಿಸಬೇಕು, ದೇವರ ಸನ್ನಿಧಿಯನ್ನು ಪ್ರೀತಿಸಬೇಕು, ದೇವರ ಸತ್ಯವನ್ನು ಪ್ರೀತಿಸಬೇಕು. ಯಾವುದು ಸತ್ಯವಾಗಿದೆ? ದೇವರ ವಾಕ್ಯವೇ ಸತ್ಯವಾಗಿದೆ. ಒಮ್ಮೆ ಒಂದು ಹುಡುಗಿ ಒಬ್ಬ ಹುಡುಗನನ್ನು ಪ್ರೀತಿಸ್ತಾ ಇದ್ದಳು. ಹುಡುಗ ಹುಡುಗಿ ಇಬ್ರು ಪ್ರೀತಿಸಿಕೊಳ್ತಾ ಇದ್ರು. ಒಬ್ಬರನ್ನೊಬ್ಬರು ಬಿಟ್ಟು ಇರ್ಲಿಕ್ಕಾಗ್ತಿರ್ಲಿಲ್ಲ. ಆ ಹುಡುಗನೊಂದಿಗೆ ಮಾತಾಡುತ್ತಿರುವ ಸಮಯದಲ್ಲಿ ಒಂದು ದಿನ ಆ ಹುಡುಗಿ ಒಂದು ವಿಚಿತ್ರವಾದ ಸಂಗತಿ ಹೇಳ್ತಾಳೆ. ನಿನಗೆ ಒಂದು ವಿಷಯ ಗೊತ್ತಾ? ನಮ್ಮ ಮನೆಯಲ್ಲಿ ಒಂದು ಪುಸ್ತಕವಿದೆ. ಆ ಪುಸ್ತಕ ನಾನು ಓದಿದ್ದೇನೆ, ಆದರೆ ಅದರಲ್ಲಿ ಸ್ವಲ್ಪವೂ ಇಂಟ್ರೆಸ್ಟ್ ಬರಲಿಲ್ಲ. ಹಾಗಾಗಿ ಆ ಪುಸ್ತಕದಲ್ಲಿ ಒಂದು 2-3 ಪೇಜನ್ನು ಓದಿದೆ, ನಂತರ ಮುಚ್ಚಿಟ್ಟೆ. ಆದರೆ ವಿಚಿತ್ರವೇನೆಂದರೆ, ಈಗ ನಿನ್ನೊಂದಿಗೆ ನನ್ನ ಪರಿಚಯ ಬೆಳೆದಿದೆ, ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ, ಇಬ್ಬರೂ ಪ್ರೀತಿ ಮಾಡಿಕೊಳ್ತಿದ್ದೇವೆ, ಒಬ್ಬರನ್ನೊಬ್ಬರು ಬಿಟ್ಟು ಇರ್ಲಿಕ್ಕಾಗ್ತಿಲ್ಲ. ಆದರೆ ವಿಚಿತ್ರವೇನೆಂದರೆ ನಿನ್ನ ಹೆಸರು ಯಾವ ಹೆಸರಾಗಿದೆಯೋ ಆ ಪುಸ್ತಕ ಬರೆದಿರುವ ವ್ಯಕ್ತಿಯ ಹೆಸರು ಕೂಡ ಅದೇ ಆಗಿದೆ. ನಿನ್ನ ಹೆಸರು ಯಾವ ಹೆಸರಾಗಿದೆಯೋ ಅದೇ ಹೆಸರು ಆ ಪುಸ್ತಕ ಬರೆದಿರುವಂತಹ ವ್ಯಕ್ತಿಯ ಹೆಸರು ಕೂಡ ಅದೇ ಆಗಿದೆ.
ಎಂದು ಹೇಳ್ತಾ ಇರುವಾಗ ಆ ಹುಡುಗ ಹೇಳ್ತಾನೆ, ಆ ಪುಸ್ತಕ ಬರೆದಿರೋದು ಬೇರೆ ಯಾರೂ ಅಲ್ಲ, ನಾನೇ ಬರೆದಿದ್ದೇನೆ ಎಂದು ಹೇಳ್ದ. ಏನಂದೆ? ಆ ಪುಸ್ತಕ ನೀನು ಬರೆದಿದೀಯಾ? ಎಸ್. ನಿಮ್ಮ ಮನೆಯಲ್ಲಿರುವ ಪುಸ್ತಕ ನೀನು ಒಂದೆರಡು ಮೂರು ಪೇಜ್ ಓದಿ ಮುಚ್ಚಿಟ್ಟಿದ್ದೇನೆ ಎಂದು ಹೇಳ್ತಾ ಇದೆಯಲ್ಲವೇ? ಆ ಪುಸ್ತಕ ಬೇರೆ ಯಾರೂ ಬರಲಿಲ್ಲ, ನಾನೇ ಬರೆದಿದ್ದೇನೆ. ನಾನೇ ಆ ಪುಸ್ತಕದ ಗ್ರಂಥಕರ್ತನು. ಹೌದಾ? ಹೌದು. ನಂತರ ಏನ್ ಜರುಗಿತು ಗೊತ್ತಾ ಪ್ರಿಯರೇ? ಆ ಹುಡುಗಿ ಮನೆಗೆ ಹೋದ ನಂತರ ಮೊಟ್ಟ ಮೊದಲು ಮಾಡಿರುವ ಕೆಲಸ ಯಾವುದು ಗೊತ್ತಾ? ಆ ಪುಸ್ತಕ ಕೈಯಲ್ಲಿ ತಕ್ಷಣ ತೆಗೆದುಕೊಳ್ತಾಳೆ. ಆ ಪುಸ್ತಕ ಓದಲು ಆರಂಭಿಸುತ್ತಾಳೆ. ಒಂದೊಂದು ಪೇಜ್ ಒಂದೊಂದು ಪೇಜ್ ಎಷ್ಟೋ ಆಸಕ್ತಿಯಿಂದ ಎಷ್ಟೋ ಇಷ್ಟಪಟ್ಟು ಓದುತ್ತಾಳೆ. ಆ ಪುಸ್ತಕ ಓದುವಾಗ ಅವಳು ಎಷ್ಟೋ ಆನಂದ ಪಡ್ತಾಳೆ, ಎಷ್ಟೋ ಸಂತೋಷ ಪಡ್ತಾಳೆ. ಅದಕ್ಕೆ ಕಾರಣ ಹೇಳಿ? ಕಾರಣ ಏನೆಂದರೆ, ಆ ಪುಸ್ತಕ ಬರೆದಿರುವ ಗ್ರಂಥಕರ್ತನೊಂದಿಗೆ ಪ್ರೀತಿಯಲ್ಲಿ ಬಿದ್ದಿದ್ದಳು. ಆ ಪುಸ್ತಕ ಬರೆದಿರುವ ಗ್ರಂಥಕರ್ತನೊಂದಿಗೆ ಪ್ರೀತಿಯಲ್ಲಿ ಬಿದ್ದಿರುವುದರಿಂದ ಆಕೆಗೆ ಆ ಪುಸ್ತಕ ಹೇಗೆ ಕಾಣಿಸಿತು? ಬಹಳ ಪ್ರಿಯವಾದ ಪುಸ್ತಕವಾಗಿ ಕಾಣಿಸಿತು. ಈ ದಿನ ನಮ್ಮಲ್ಲಿ ಬಹಳಷ್ಟು ಜನರಿಗೆ ಈ ಸತ್ಯವೇದ ಅಂದರೆ ಸ್ವಲ್ಪವೂ ಇಷ್ಟ ಇರಲ್ಲ. ಈ ಸತ್ಯವೇದದ ತಂಟೆಗೇ ಹೋಗೋದಿಲ್ಲ, ಈ ಸತ್ಯವೇದ ತೆರೆಯೋದಿಲ್ಲ. ತೆರೆದ್ರೂ ಕೂಡ ಎಂದಾದರೂ ಕಷ್ಟ ಬಂದಾಗ ಟಕ್ಕಂತ ತೆರೆದು ನಾನು ನಿನ್ನ ಸಂಗಡ ಇದ್ದೇನೆ ಎಂಬ ವಚನ ಓದೋದು ಸಾಕು ದೇವರೇ, ಇಷ್ಟು ಸಾಕು ಅನ್ನುತ್ತಾರೆ. ಇಷ್ಟೇ ಸಾಕು ಅನ್ನುತ್ತಾರೆ. ಇನ್ನಷ್ಟೇ ನಮ್ಮ ಬದುಕು. ಈ ಪುಸ್ತಕ ತೆರೆಯೋದಿಲ್ಲ, ಈ ಪುಸ್ತಕ ಓದೋದಿಲ್ಲ, ಈ ಪುಸ್ತಕ ನಮ್ಗೆ ಅರ್ಥ ಆಗೋದಿಲ್ಲ. ಯಾಕೆ ಹಾಗೆ? ಈ ಪುಸ್ತಕ ಬರೆದಿರುವಂತಹ ದೇವರೊಂದಿಗೆ ನೀವು ಪ್ರೀತಿಯಲ್ಲಿ ಬೀಳದೇ ಇರುವುದರಿಂದ, ಈ ಸತ್ಯವೇದ ಬರೆದಿರುವಂತಹ ದೇವರನ್ನು ನೀವು ಪ್ರೀತಿ ಮಾಡದೇ ಇರುವುದರಿಂದ ಆತನ ಈ ಸತ್ಯವೇದ ನೀವು ಓದುತ್ತಾ ಇಲ್ಲ. ನಂತರ ಆ ಹುಡುಗಿ ಹೇಳ್ತಾಳೆ, ನಾನು ನಿಜವಾಗ್ಲೂ ನಿನ್ನ ಪುಸ್ತಕ 4 ಡೇಸಲ್ಲೇ ಓದ್ ಮುಗಿಸಿದೆ. ಎಷ್ಟು ಡೇಸ್ ಅಲ್ಲಂತೆ? 4 ಡೇಸಲ್ಲೇ ಓದ್ ಮುಗಿಸಿದ್ದೇನೆ ಅನ್ನುತ್ತಾಳೆ. ನಂತರ ಆ ಹುಡುಗ ಕೇಳ್ತಾನೆ, ಗತದಲ್ಲಿ 2 ಪೇಜಸ್ಸೇ ಓದಿದೆಯಲ್ಲವೇ? 2 ಪೇಜ್ ಅಷ್ಟೇ ಓದಿದೆಯಲ್ಲವೇ? ಮತ್ತೆ 4 ದಿವಸದಲ್ಲಿ ಪುಸ್ತಕ ಎಲ್ಲ ಹೇಗೆ ಮುಗಿಸಿದೆ? ಆಗ ಹುಡುಗಿ ಹೇಳ್ತಾಳೆ, ನಿನ್ನ ಮೇಲಿರುವ ಪ್ರೀತಿಯೇ ಆ ಪುಸ್ತಕ ಪೂರ್ತಿ ಓದ್ ಮುಗಿಸುವಂತೆ ಮಾಡಿತು ಅಂದಳು. ಹಾಗೆಯೇ ದೇವರ ಮೇಲಿರುವ ಪ್ರೀತಿ ಈ ಸತ್ಯವೇದವನ್ನು ಕೂಡ ಓದಿ ಮುಗಿಸುವಂತೆ ಮಾಡುತ್ತೆ. ಹಾಗಾಗಿ ಇಂದಿನಿಂದಲೇ ಬೈಬಲ್ ಓದುವುದನ್ನು ಪ್ರಾರಂಭಿಸಿ. ಒಮ್ಮೆ ಒಬ್ಬ ಪಾಸ್ಟರ್ ಅವರು ಒಂದು ಮನೆಗೆ ಹೋಗಿದ್ರು. ಸ್ವಲ್ಪ ಹೊತ್ತು ಬನ್ನಿ ವಾಕ್ಯ ಧ್ಯಾನಿಸೋಣ ಎಂದು ಕರೀತಾರೆ. ಡೈನಿಂಗ್ ಟೇಬಲ್ ಮೇಲೆ ಎಲ್ಲರೂ ಸೇರಿ ಚೆನ್ನಾಗಿ ಅದರ ಸುತ್ತಲೂ ಕೂತ್ಕೊಂಡಿದ್ರು. ಆ ದೇಶ ಅಮೆರಿಕ ದೇಶ ಆಗಿತ್ತು. ಡೈನಿಂಗ್ ಟೇಬಲ್ ಹತ್ರ ಸಾಧಾರಣವಾಗಿ ಸ್ಪೂನ್ಸ್ ಇರುತ್ತವೆ, ಫೋಕ್ಸ್ಗಳು ಇರ್ತವೆ, ಹಾಗೆಯೇ ಬ್ರೆಡ್ ಕಟ್ ಮಾಡೋದಕ್ಕೆ ಒಂದು ಚಾಕು ಇರುತ್ತೆ. ಆ ಕುಟುಂಬದವರು ಸ್ವಲ್ಪ ರಿಚ್ ಜನ ಆಗಿರೋದ್ರಿಂದ ಯಾರಾದ್ರೂ ಹೊರಗಡೆಯಿಂದ ಗೆಸ್ಟ್ಗಳು ಬಂದ್ರೆ ಬೆಲೆ ಬಾಳುವಂತಹ ಬೆಳ್ಳಿಯ ಸ್ಪೂನು, ಬೆಳ್ಳಿಯ ಫೋಕ್ಸು ಅವೆಲ್ಲವುಗಳನ್ನು ಚೆನ್ನಾಗಿ ಊಟಕ್ಕೋಸ್ಕರ ಟೇಬಲ್ ಮೇಲೆ ಇಡ್ತಾ ಇದ್ರು. ಪಾಸ್ಟರ್ ಅವರು ವಾಕ್ಯ ಸಾರಿದ ನಂತರ ಬನ್ನಿ ಪಾಸ್ಟರ್ ಊಟ ಮಾಡೋಣ ಎಂದು ಕರೀತಾರೆ. ಈಗ ಪಾಸ್ಟರ್ ಊಟ ಮಾಡುವಾಗ ಅವರಿಗೆ ಒಳ್ಳೆ ಸಿಲ್ವರ್ ತಟ್ಟೆ ಸ್ಪೂನು ಕೊಡ್ತಾರೆ. ಊಟ ಮಾಡುವುದಕ್ಕಿಂತ ಮುಂಚೆ ಒಂದು ವಚನ ಓದೋಣ ಅಂದಾಗ ಚೆನ್ನಾಗಿ ಬೈಬಲನ್ನು ಎಲ್ಲರೂ ತೆರೆಯುತ್ತಾರೆ, ಎಲ್ಲರೂ ಓದ್ ಮುಗಿಸ್ತಾರೆ. ಆನಂತರ ಪಾಸ್ಟರ್ ಅವರು ಬೈಬಲ್ ಮುಚ್ಚುತ್ತಾರೆ, ಎಲ್ಲರೂ ಒಟ್ಟಿಗೆ ಪ್ರಾರ್ಥಿಸಿ ಊಟ ಮಾಡುತ್ತಾರೆ. ಪಾಸ್ಟರ್ ಅವರು ಆ ಮನೆಯಿಂದ ಹೊರಟು ಹೋದ ನಂತರ ಜರುಗಿದೇನೆಂದರೆ ಒಂದು ಸಿಲ್ವರ್ ಸ್ಪೂನು ಮಿಸ್ ಆಯಿತು.
ಏನಾಯ್ತು? ಒಂದು ಸಿಲ್ವರ್ ಸ್ಪೂನು ಮಿಸ್ ಆಯ್ತು. ಆ ಮನೆ ಒಡತೆ ಎಲ್ಲ ಕಡೆ ಹುಡುಕಿ ನೋಡಿದ ನಂತರ ಪಾತ್ರೆಗಳೆಲ್ಲ ತೊಳೆದು ಒರೆಸಿ ಇಡ್ತಾ ಇರುವಾಗ ಯಾಕೆ ಒಂದು ಸ್ಪೂನ್ ಮಿಸ್ ಆಗಿದೆ ಅಲ್ಲವೇ? ನಂತರ ಅಂದ್ಕೊಳ್ತಾಳೆ, ಪಾಸ್ಟರ್ ಎಷ್ಟು ಅದ್ಭುತವಾಗಿ ವಾಕ್ಯ ಹೇಳಿದ್ರು, ಎಷ್ಟು ಚೆನ್ನಾಗಿ ವಾಕ್ಯ ಹೇಳಿದ್ರು. ವಾಕ್ಯ ಹೇಳಿ ಸಿಲ್ವರ್ ಸ್ಪೂನ್ ಅವರೇ ತಕೊಂಡು ಹೋಗಿರ್ಬೋದು. ಓಹೋ, 6 ತಿಂಗಳಾದ ನಂತರ ಯಾವತ್ತೇ ಇವ್ರು ಸಭೆಗೆ ಹೋದ್ರು, ಆ ಪಾಸ್ಟರ್ ಅವರು ಎಷ್ಟೇ ಚೆನ್ನಾಗಿ ವಾಕ್ಯ ಸಾರಿದ್ರು, ಈ ಮನೆ ಒಡತಿಯ ನೋಟ ನೋಡ್ಬೇಕು. ಹೇಳಯ್ಯ ಹೇಳು, ನಿನ್ನ ಸಂಗತಿಯೆಲ್ಲ ನನಗೆ ಚೆನ್ನಾಗಿ ಗೊತ್ತು, ನಿನ್ನ ಸಂಗತಿ ಬೇರೆ ಯಾರಿಗೂ ಗೊತ್ತಿಲ್ಲ ಎಂದು ಹೀಗೆ ಯೋಚಿಸಿ ಪಾಸ್ಟರ್ ವಾಕ್ಯ ಹೇಳುವಾಗ ಸರಿಯಾಗಿ ಕೇಳಿಸಿಕೊಳ್ತಿರ್ಲಿಲ್ಲ, ಲಕ್ಷಿಸುತ್ತಾ ಇರಲಿಲ್ಲ. ಯಾಕೆಂದರೆ ಅವಳಿಗೆ ಈ ಅನುಭವ ಇತ್ತು. 6 ಮಂತ್ಸ್ ತರುವಾಯ ಆ ಪಾಸ್ಟರ್ ಅವರು ಮತ್ತೆ ಅದೇ ಮನೆಗೆ ಬರ್ತಾರೆ. ಮತ್ತೆ ಬಂದ ಎಂದು ಯೋಚಿಸಿ ಏನ್ ಮಾಡಿದಳು ಗೊತ್ತಾ? ಪಾಸ್ಟರ್ ಮಾತಾಡಿದ್ದನ್ನೆಲ್ಲ ಕೇಳಿಸಿಕೊಂಡ ನಂತರ ಆಕೆ ಗಂಡ ಬನ್ನಿ ಪಾಸ್ಟ್ರೇ ಊಟ ಮಾಡೋಣ ಅಂದಾಗ ಮತ್ತೆ ಊಟ ಮಾಡೋದು ಅಂದ್ಕೊಂಡು ಏನ್ ಮಾಡಿದಳು ಗೊತ್ತಾ? ನಂಬಿ ಪ್ರಿಯರೇ, ಸ್ಪೂನೆಲ್ಲ ಮುಚ್ಚಿಟ್ಟಳು. ಸಿಲ್ವರ್ ಸ್ಪೂನ್ಗಳೆಲ್ಲ ಪಕ್ಕಕ್ಕಿಟ್ಟು ಸ್ಟೀಲ್ ಸ್ಪೂನ್ಸ್ಗಳನ್ನು ಕೊಟ್ಟಳು. ಆಗ ಪಾಸ್ಟರ್ ಅವರು ಮಾತಾಡ್ತಾ ಮಾತಾಡ್ತಾ, ನೀವೆಲ್ಲರೂ ಬೈಬಲ್ ಪ್ರತಿದಿನ ಓದುತ್ತಾ ಇದ್ದೀರಾ ಅಂದ ಕೂಡಲೇ ಆ ಸಹೋದರಿ ಹೇಳ್ತಾಳೆ, ಅಯ್ಯೋ ಪಾಸ್ಟ್ರೇ, ಉದಯಕಾಲದಲ್ಲಿ, ಮಧ್ಯಾಹ್ನದಲ್ಲಿ, ರಾತ್ರಿಯಲ್ಲಿ 3 ಹೊತ್ತು ನಾನು ಬೈಬಲ್ ಓದುತ್ತೇನೆ ಅಂದಳು. ಬೈಬಲ್ ಅಂದ್ರೆ ನನಗೆ ಬಹಳ ಇಷ್ಟ ಪಾಸ್ಟ್ರೇ, ಪ್ರತಿದಿನ ಬೈಬಲ್ನೊಂದಿಗೆ ಎದ್ದೇಳ್ತೇನೆ, ಮಧ್ಯಾಹ್ನದಲ್ಲಿಯೂ ಬೈಬಲ್ ಓದುತ್ತೇನೆ, ರಾತ್ರಿ ಮಲಗುವಾಗಲೂ ಬೈಬಲ್ ಓದುತ್ತೇನೆ ಎಂದು ಹೇಳುವಾಗ ಪಾಸ್ಟರ್ ಕೇಳಿ ಬಹಳ ಸಂತೋಷ ಅಮ್ಮ, ನೀವಿಷ್ಟೊಂದು ಬೈಬಲ್ ಪ್ರೀತಿಸುತ್ತೀರಿ ಎಂದು ತಿಳ್ಕೊಂಡು ನನಗೆ ಬಹಳ ಸಂತೋಷ ಆಗ್ತಿದೆ, ಹಾಗಾದರೆ ನಿಮ್ಮ ಬೈಬಲ್ ತನ್ನಿರಿ ಎಂದು ಹೇಳಿದ ಕೂಡಲೇ ಅವಳು ತಕ್ಷಣವೇ ಹೋಗಿ ತನ್ನ ಬೈಬಲ್ ತರ್ತಾಳೆ. ಅಮ್ಮ, ಕೀರ್ತನೆ 23ನೇ ಅಧ್ಯಾಯ ತೆಗೀರಿ, ಈಗ ಓದೋಣ. ಕಳೆದ ಸಾರಿ ನಾನು ಬಂದಾಗ ಕೀರ್ತನೆ 23 ಓದಿದೇವಲ್ಲವೇ? ಈ ದಿನ ಕೂಡ ಕೀರ್ತನೆ 23 ಓದೋಣ ಬನ್ನಿ ಅಂತ ಕರೆದಾಗ ಎಲ್ಲರೂ ಬೈಬಲ್ ತರ್ತಾರೆ. ಈ ಮಹಾತಾಯಿ ಕೂಡ ಬೈಬಲ್ ತರ್ತಾಳೆ. ಅಮ್ಮ, ಒಂದು ಸಾರಿ ಕೀರ್ತನೆ 23ನೇ ಅಧ್ಯಾಯ ಓದುತ್ತೀರಾ? ನೀವು ಬೈಬಲ್ ಬಹಳ ಚೆನ್ನಾಗಿ ಓದುವುದರಿಂದ ದಯವಿಟ್ಟು ನೀವೇ ಆ ಅಧ್ಯಾಯ ತೆರೀರಿ ಅಂದಾಗ ಆ ಮಹಾತಾಯಿ ಬೈಬಲ್ ತಕೊಂಡು ಬರ್ತಾಳೆ, ಜಿಪ್ ತೆರೆಯುತ್ತಾಳೆ. ಈ ರೀತಿ ನಿಧಾನವಾಗಿ ಬೈಬಲ್ ತೆರೆದು ನೋಡಿದ್ರೆ ಆ ಬೆಳ್ಳಿ ಸ್ಪೂನ್ ಅಲ್ಲೇ ಇದೆ. ಏನಿದೆ ಅಲ್ಲಿ? ಸ್ಪೂನು. ಬೈಬಲ್ ತೆರೆಯೋಣ ಅಂತ ಈಗ ಹೇಳಿದಾಗ 6 ತಿಂಗಳ ಹಿಂದೆ ಈ ಮಹಾತಾಯಿ ಆ 23ನೇ ಕೀರ್ತನೆ ತೆಗೆದಾಗ ಪಕ್ಕದಲ್ಲಿರುವ ಬೆಳ್ಳಿ ಸ್ಪೂನ್ ಅದರಲ್ಲಿಟ್ಟಿದ್ಳು. ಬನ್ನಿ ಊಟ ಮಾಡೋಣ ಅಂದಾಗ ತಕ್ಷಣ ಬೈಬಲ್ ಮುಚ್ಚುತ್ತಾಳೆ, ಜಿಪ್ ಹಾಕಿದಳು. ಪಾಸ್ಟರ್ ತಕ್ಕೊಂಡು ಹೋಗಿದ್ರ ಆ ಸ್ಪೂನು. ಎಷ್ಟು ಮೂರ್ಖಳು ನೋಡಿ. ಪಾಸ್ಟರ್ ಅವರು ತಕೊಂಡು ಹೋಗ್ಲಿಲ್ಲ ಪ್ರಿಯರೇ. ಆ ಪಾಸ್ಟರ್ ಅವರು ಬಂದಾಗ ಎಲ್ಲಿಲ್ಲದ ಭಕ್ತಿ ತೋರಿಸುತ್ತಾ ತೋರಿಸುತ್ತಾ ಬೈಬಲ್ ತೆರೆದು ಕೀರ್ತನೆ 23ನೇ ಅಧ್ಯಾಯ ಓದುವಾಗ ಆ ಸ್ಪೂನ್ ಅಲ್ಲಿಟ್ಟಿದ್ದಳು. ಬನ್ನಿ ಊಟ ಮಾಡೋಣ ಅಂದ ತಕ್ಷಣ ಅವಸರದಲ್ಲಿ ಆ ಸ್ಪೂನ್ ಸಹಿತವಾಗಿ ಜಿಪ್ ಹಾಕ್ಬಿಟ್ಟಳು. ತಕೊಂಡೋಗಿ ವಾರ್ಡ್ರೋಬ್ನಲ್ಲಿ ಇಟ್ಟಳು. 6 ತಿಂಗಳುವರೆಗೂ ಮತ್ತೆ ಬೈಬಲೇ ಮುಟ್ಟಲಿಲ್ಲ. ನಮ್ಮ ಮಧ್ಯೆ ಕೂಡ ಅಂಥವರಿಲ್ಲವೋ?
ಸಭೆಗೆ ಬರುವಾಗ ಮಾತ್ರ ಬೈಬಲ್ ಹಿಡ್ಕೊಂಡು ಬರ್ತೀರಿ, ಆದರೆ ಮನೆಗೆ ಹೋದ ನಂತರ ಸೆಲ್ಫಲ್ಲಿ ಇಟ್ಟು ಬಿಡ್ತೀರಿ. ಅಂಥವರಿಲ್ಲವೋ? ನೀವು ದೇವರನ್ನು ಪ್ರೀತಿಸುತ್ತಿರುವುದಾದರೆ ದೇವರು ನಿಮಗೆ ಕೊಟ್ಟಿರುವಂತಹ ಈ ಸತ್ಯವನ್ನು ಖಚಿತವಾಗಿಯೂ ಪ್ರೀತಿಸುತ್ತೀರಿ. ಈ ಸತ್ಯವನ್ನು ನೀವು ಪ್ರೀತಿಸಿ ಈ ಸತ್ಯವನ್ನು ಅನುಸರಿಸುವುದಾದರೆ ನಿಮಗೆ ಆಶೀರ್ವಾದ. ಜೋನಾಥನ್ ಎಡ್ವರ್ಡ್ಸ್ ಎನ್ನುವಂತಹ ಒಬ್ಬ ಅದ್ಭುತನಾದ ಆತ್ಮೀಕನಿದ್ರು. ಆ ಅದ್ಭುತನಾದ ಆತ್ಮೀಕನು ತನ್ನ ಕುಟುಂಬದಲ್ಲಿ ವಾಕ್ಯವನ್ನು ಓದುತ್ತಾ ಇದ್ದನು. ತಾನೊಬ್ಬನೇ ವಾಕ್ಯ ಓದೋದು ಮಾತ್ರವಲ್ಲದೆ ತನ್ನ ಮಕ್ಕಳೆಲ್ಲರನ್ನೂ ಕೂಡ ವಾಕ್ಯಾನುಸಾರವಾಗಿ ಬೆಳೆಸುತ್ತಾನೆ. ಕೆಲವರು ಬೇಕಂತ ಜೋನಾಥನ್ ಎಡ್ವರ್ಡ್ ಅವರ ಕುಟುಂಬ ಸದಸ್ಯರು, ಅಂದರೆ ಸಂತಾನ, ಅವರ ನಂತರದ ಸಂತಾನ, ಅವರ ನಂತರದ ಸಂತಾನ ಎಲ್ಲಾ ಒಟ್ಟಿಗೆ ಎಣಿಸಿದ್ರೆ 1400 ಮಂದಿ ಇದ್ರು. ಅಷ್ಟಕ್ಕೂ ಈ 1400 ಮಂದಿ ಆ ನಂತರ ಏನಾದ್ರು ಎಂದು ಯೋಚಿಸಿ ಅವರು ರಿಸರ್ಚ್ ಮಾಡಿದ್ರು, ಒಂದು ಸರ್ವೆ ಮಾಡಿದ್ರು. ಪ್ರಿಯರೇ, ಇಷ್ಟು ದೊಡ್ಡ ಆತ್ಮೀಕನು ತನ್ನ ಮಕ್ಕಳಿಗೆ ವಾಕ್ಯಾನುಸಾರವಾಗಿ ಆತ್ಮೀಕನಾಗಿ ಬೆಳೆಸಿದನು, ವಾಕ್ಯದಂತೆ ನಡೆಯುವಂತೆ, ವಾಕ್ಯ ಪ್ರೀತಿಸುವಂತೆ, ವಾಕ್ಯ ಅನುಸರಿಸುವಂತೆ ಮಾಡಿದನಲ್ಲವೇ? ಅಷ್ಟಕ್ಕೂ ಇಷ್ಟು ದೊಡ್ಡ ಆತ್ಮೀಕನಾದ ಜೋನಾಥನ್ ಎಡ್ವರ್ಡ್ ಅವರ ಸಂತತಿಯ ಸಂತತಿ ಸಂತತಿಯ ಸಂತತಿ ಏನಾಯ್ತು ಎಂದು ಹೀಗೆ ಯೋಚಿಸಿ ಆಳವಾಗಿ ಕೆಲವರು ಸಮೀಕ್ಷೆ ಮಾಡಿದ್ರೆ ಕೊನೆಗೆ ಗೊತ್ತಾದದ್ದೇನು ಗೊತ್ತಾ? ಒಟ್ಟು ಸಂತಾನ 1400 ಮಂದಿ. ಆ 1400 ಮಂದಿಯಲ್ಲಿ 8 ಜನ ಅಮೆರಿಕ ದೇಶದಲ್ಲಿರುವಂತಹ ದೊಡ್ಡ ದೊಡ್ಡ ಯೂನಿವರ್ಸಿಟೀಸ್ಗೆ ಪ್ರೆಸಿಡೆಂಟ್ಗಳಾಗಿ ಅವರು ಕಾರ್ಯನಿರ್ವಹಿಸಿದರು. ಸುಮಾರು 100 ಜನ ದೊಡ್ಡ ಸೇವಕರಾಗಿ ಅವರು ದೇವರ ಸುವಾರ್ತೆಯನ್ನು ಪ್ರಕಟಿಸಿದರು. ಸುಮಾರು 100 ಜನ ದೊಡ್ಡ ದೊಡ್ಡ ಯೂನಿವರ್ಸಿಟೀಸ್ಗಳಲ್ಲಿ ಪ್ರೊಫೆಸರ್ಸ್ಗಳಾಗಿ ದೇವರ ಕುರಿತಾಗಿರುವಂತಹ ವಾಕ್ಯ ಬೋಧಿಸುವ ಥಿಯೋಲಾಜಿಕಲ್ ಹಾಗೆಯೇ ಸೆಕ್ಯುಲರ್ ಪ್ರೊಫೆಸರ್ಸ್ಗಳಾಗಿ ಅವರು ಕಾರ್ಯನಿರ್ವಹಿಸಿದರು. 600 ಜನ ಡಾಕ್ಟರ್ಸ್ಗಳಾಗಿ ಅವರು ದೇವರ ಪ್ರೀತಿ ಕ್ರಿಯೆಯಲ್ಲಿ ತೋರಿಸುತ್ತಾ ಪ್ರಾಕ್ಟೀಸ್ ಮಾಡಿದ್ರು. ನಂತರ 30 ಜನ ಕೋರ್ಟ್ನಲ್ಲಿ ಜಡ್ಜಸ್ಗಳಾಗಿ ಆರಿಸಲ್ಪಟ್ಟು ಅವರು ನ್ಯಾಯವಾದ ತೀರ್ಪುಗಳನ್ನು ಕೊಟ್ಟರು. ನಂತರ 25 ಜನ ಸೈನ್ಯದಲ್ಲಿ ಉನ್ನತವಾದ ಅಧಿಕಾರಿಗಳಾಗಿ ಅವರು ಕಾರ್ಯನಿರ್ವಹಿಸಿದ್ರು. ಅಷ್ಟು ಮಾತ್ರವಲ್ಲ, ಕೆಲವು ಜನ ಅಮೆರಿಕ ದೇಶದಲ್ಲಿರುವಂತಹ ರಾಜ್ಯಗಳಿಗೆ ಗವರ್ನರ್ಗಳಾಗಿ, ನಮ್ಮ ದೇಶದಲ್ಲಿ ಮುಖ್ಯಮಂತ್ರಿಗಳಿರ್ತಾರೆ, ಅಮೆರಿಕ ದೇಶದಲ್ಲಿ ಅದೇ ಸ್ಥಾನದಲ್ಲಿ ಗವರ್ನರ್ಸ್ಗಳಿರುತ್ತಾರೆ. ಹಾಗಾಗಿ ಆ ಸಂತತಿಯಲ್ಲಿ ಕೆಲವೊಂದು ಜನರು ಅಮೆರಿಕ ದೇಶದ ಕೆಲವೊಂದು ರಾಜ್ಯಗಳಲ್ಲಿ ಗವರ್ನರ್ಸ್ಗಳಾಗಿ ಅವರು ಕಾರ್ಯನಿರ್ವಹಿಸಿದ್ರು. ಇನ್ನು ಕೆಲವರು ಮೇಯರ್ಸ್ ಆಗಿ, ಮತ್ತೆ ಕೆಲವರು ಸಚಿವರುಗಳಾಗಿ, ಹೀಗೆ ಪ್ರಜೆಗಳ ಸೇವೆ ಮಾಡುವವರಾಗಿ 1400 ಮಂದಿ ಎಲ್ಲರೂ ಕೂಡ ದೇವರ ಮಕ್ಕಳಾಗಿ ಜೀವಿಸಿದ್ರು. ಅದು ಯೋನಾಥನ್ ಎಡ್ವರ್ಡ್ಸ್ ಅವರ ಜೀವಿತವನ್ನು ಆಳವಾಗಿ ಪರಿಶೀಲಿಸಿದಾಗ ಬಯಲಾದಂತಹ ಸತ್ಯವಾಗಿದೆ. ಅದೇ ರೀತಿಯಾಗಿ ಹಡ್ಸನ್ ಎನ್ನುವಂತಹ ನದಿ ತೀರದಲ್ಲಿ ಕೊಲಂಬಿಯಾ ಎನ್ನುವಂತಹ ಪ್ರಾಂತ್ಯದಲ್ಲಿ ಒಬ್ಬ ಹುಡುಗಿ ಇರ್ತಾ ಇದ್ದಳು. ಆ ಹುಡುಗಿ ತನ್ನ ಯೌವನ ಪ್ರಾಯದಲ್ಲಿ ಬಹಳಷ್ಟು ಹಾಳಾಗಿ ಹೋಗಿದ್ದಳು. ಕುಡಿಯುತ್ತಾ ಇದ್ದಳು, ವ್ಯಭಿಚಾರ ಮಾಡ್ತಾ ಇದ್ದಳು, ಇಷ್ಟ ಬಂದಂತೆ ಜೀವಿಸುತ್ತಾ ಇದ್ದಳು. ಹಾಗೆ ಜೀವಿಸುತ್ತಾ ಅವಳು ಮಕ್ಕಳನ್ನು ಹಡೆಯುತ್ತಾಳೆ. ಹಾಗೆ ಎಲ್ಲಾ ಹಡೆದಿರುವಂತಹ ಮಕ್ಕಳನ್ನು ಲೆಕ್ಕಿಸಿದ್ರೆ 900 ಮಂದಿ. ಅಂದರೆ ಅವಳ ಸಂತಾನ, ಆ ನಂತರದ ಆಕೆಯ ಸಂತಾನ, ಆ ನಂತರದ ಸಂತಾನ, ಆ ನಂತರದ ಸಂತಾನ. ಈ ರೀತಿ ಆಕೆಯ ಸಂತತಿಯಲ್ಲಿ 900 ಮಂದಿಯ ಜೀವಿತ ಪರಿಶೀಲಿಸಿ ನೋಡುವಾಗ ಅವರಲ್ಲಿ ಸುಮಾರು 200 ಮಂದಿ ಕ್ರೂರರಾಗಿರುವಂತಹ ಭಯಂಕರವಾದ ಕಳ್ಳರಾಗಿ ತಯಾರಾದರು. ಅಷ್ಟು ಮಾತ್ರವಲ್ಲ, 90 ಮಂದಿ ಜೀವಾವಧಿ ಕಾಲ, ಅಂದರೆ ಜೀವಿತ ಕಾಲವೆಲ್ಲ ಸೆರೆಮನೆಯಲ್ಲಿಯೇ ಜೀವಾವಧಿ ಕಾರಾಗೃಹ ಶಿಕ್ಷೆ ಅನುಭವಿಸುವವರಾಗಿ ಅವರು ತಮ್ಮ ಶಿಕ್ಷೆ ಅನುಭವಿಸುತ್ತಾ ಇದ್ರು. ಆಕೆಯ ಮೊಮ್ಮಗಳು, ಮೊಮ್ಮಗನು, ಆನಂತರ ಇನ್ನು ಅನೇಕರು ವೇಶ್ಯರಾಗಿ ತಯಾರಾದ್ರು, ಕಳ್ಳರಾಗಿ ತಯಾರಾದ್ರು, ಕೊಲೆಗಾರರಾಗಿ ತಯಾರಾದ್ರು, ಕುಡುಕರಾಗಿ ತಯಾರಾದ್ರು. ಅಷ್ಟೇ ಅಲ್ಲ, ಅನೇಕ ಜನ ಭಿಕ್ಷೆಗಾರರಾಗಿ ತಯಾರಾದ್ರು. ಹೀಗೆ ಒಬ್ಬರ ನಂತರ ಒಬ್ಬರು ಪಾಪದಲ್ಲಿ ಜೀವಿಸಿದ್ರೆ ಹೊರತು ಒಬ್ಬನು ಕೂಡ ದೇವರಿಗಾಗಿ ಜೀವಿಸಲಿಲ್ಲ. ಇದು ಸರ್ವೆ ಮಾಡಿದಾಗ ಗೊತ್ತಾದ ಸತ್ಯ. ವಾಕ್ಯವನ್ನು ಪ್ರೀತಿಸಿ ವಾಕ್ಯಾನುಸಾರವಾಗಿ ಜೀವಿಸಿದಂತಹ ಯೋನಾಥನ್ ಎಡ್ವರ್ಡ್ಸ್ ಎನ್ನುವಂಥವನ ಸಂತಾನ ಎಷ್ಟು ಅಭಿವೃದ್ಧಿ ಆಯಿತೆಂದು ನೋಡಿದ್ದೇವೆ. ವಾಕ್ಯಕ್ಕೆ ವಿರುದ್ಧವಾಗಿ ಜೀವಿಸುತ್ತಾ ಇಷ್ಟ ಬಂದ ರೀತಿಯಲ್ಲಿ ಬಹಳ ಕೆಟ್ಟದಾಗಿ ಜೀವಿಸಿದಂತಹ ಒಬ್ಬ ಸಹೋದರಿಯ ವಂಶಾವಳಿ ನೋಡುವಾಗ ಒಟ್ಟು 900 ಜನ ಇದ್ರು. ಅವರೆಲ್ಲರೂ ದೌರ್ಭಾಗ್ಯರಾಗಿ ಜೀವಿಸಿದ್ರು. ಬೈಬಲ್ ಹೇಳುತ್ತೆ, ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 1ನೇ ವಚನ, ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆದರೆ ಯೆಹೋವನು ಭೂಮಿಯ ಮೇಲಿರುವ ಎಲ್ಲಾ ಜನಾಂಗಗಳಿಗಿಂತಲೂ ನಿಮ್ಮನ್ನು, ಸಮಸ್ತ ಜನಾಂಗಗಳಿಗಿಂತಲೂ ನಿಮ್ಮನ್ನು ಉನ್ನತಕ್ಕೆ ತರುವನು. ಹೇಗೆ ಉನ್ನತಕ್ಕೆ ತರುವನು ಎಂದು 14 ವಚನಗಳಲ್ಲಿ ಬರೆಯಲ್ಪಟ್ಟಿದೆ. 14ನೇ ವಚನಗಳವರೆಗೂ ಓದಿ ನೋಡಿ. ದೇವರ ಮಾತನ್ನು ಕೇಳಿ ವಾಕ್ಯಾನುಸಾರವಾಗಿ ಜೀವಿಸುವುದಾದರೆ ದೇವರು ಹೇಗೆ ನಮ್ಮನ್ನು ಆಶೀರ್ವದಿಸುತ್ತಾರೆಂದು ಈ 14 ವಚನಗಳಲ್ಲಿದೆ. ಆದರೆ ಈ ಅಧ್ಯಾಯವು 68 ವಚನಗಳಿಂದ ಕೂಡಿದೆ. ಎಷ್ಟು ವಚನಗಳಿಂದ? ಈ ಅಧ್ಯಾಯದಲ್ಲಿ 68 ವಚನಗಳಿವೆ. 15ನೇ ವಚನ ನೋಡಿ. ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞೆ ವಿಧಿಗಳನ್ನು ಅನುಸರಿಸದೆ ಹೋದರೆ, ನೀವು ನಿಮ್ಮ ದೇವರಾದ ಯೆಹೋವನ ಮಾತಿಗೆ ಕಿವಿಗೊಡದೆ ಹೋದರೆ, ಏನಂತೆ ಆತನ ಮಾತು ನೀವು ಕೇಳದಿದ್ದರೆ ಈ ಶಾಪಗಳೆಲ್ಲವೂ ನಿಮಗೆ ಸಂಭವಿಸುವವು. ಶಾಪಗಳೆಲ್ಲವೂ ನಿಮಗೆ ಸಂಭವಿಸುವವು. 15ನೇ ವಚನದಿಂದ ಪೂರ್ತಿ ಓದಿ ನೋಡಿ. ಅಂದರೆ 68ನೇ ವಚನದವರೆಗೂ. ಅಂದರೆ ಎಷ್ಟು ವಚನ ಆಗುತ್ತವೆ ಯೋಚಿಸಿ. ಅಂದರೆ 54 ವಚನಗಳೆಲ್ಲ ಶಾಪದ ಕುರಿತಾಗಿವೆ. ಅಂದರೆ ಒಬ್ಬ ವ್ಯಕ್ತಿ ತನ್ನ ಇಷ್ಟಾನುಸಾರವಾಗಿ ಜೀವಿಸುವುದಾದರೆ ತಂದುಕೊಳ್ಳುವ ಕಷ್ಟಗಳು ಒಂದೆರಡಲ್ಲ.
54 ವಚನಗಳಲ್ಲಿ ದೇವರಿಗೆ ವ್ಯತಿರೇಕವಾಗಿ ಜೀವಿಸುವವನು ತಂದುಕೊಳ್ಳುವ ಕಷ್ಟಗಳ ಕುರಿತು ಬರೆಯಲಾಗಿದೆ. ವಾಕ್ಯಾನುಸಾರವಾಗಿ ಜೀವಿಸುವುದಾದರೆ ದೇವರು ಕೊಡುವಂತಹ ಆಶೀರ್ವಾದಗಳು ಒಟ್ಟು 14 ವಚನಗಳಲ್ಲಿ ಬರೆಯಲಾಗಿದೆ. ಹಾಗಾಗಿ ಕೇಳ್ತಿದ್ದೇನೆ, ಯಾವುದು ಅಪಾಯಕರವಾಗಿದೆ? ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಜೀವಿಸುವುದಾದರೆ ಎಷ್ಟು ಅಪಾಯಕರವೆಂದು 54 ವಚನಗಳು ತಿಳಿಯಪಡಿಸುತ್ತವೆ. ಅದೇ ರೀತಿ ದೇವರ ವಾಕ್ಯಾನುಸಾರವಾಗಿ ಜೀವಿಸುವುದಾದರೆ ಎಷ್ಟು ಆಶೀರ್ವಾದವೆಂದು 14 ವಚನಗಳು ತಿಳಿಯಪಡಿಸುತ್ತವೆ. ಒಮ್ಮೆ ಒಬ್ಬ ಹುಡುಗನಿದ್ದ, ಬಹಳ ತುಂಟನಾಗಿದ್ದ, ಇಷ್ಟಾನುಸಾರವಾಗಿ ಜೀವಿಸಿದವನಾಗಿದ್ದ. ಬೆಳಗ್ಗೆ ಒಂದು ಡ್ರೆಸ್, ರಾತ್ರಿ ಒಂದು ಡ್ರೆಸ್ ಹಾಕಿಕೊಳ್ತಾ ಇದ್ದ. ಮಮ್ಮಿಗೆ ಆ ಬಟ್ಟೆ ವಾಶ್ ಮಾಡಲಿಕ್ಕೆ ಸಾಕಾಗ್ತಾ ಇತ್ತು. ಹೀಗೆ ಪ್ರತಿದಿನ 2-3 ಜೊತೆ ಬಟ್ಟೆ ಬದಲಾಯಿಸುತ್ತಾ ಇರುವಾಗ ತಾಯಿಗೆ ಒಂದು ದಿನ ಕೋಪ ಬಂದು, ಮಗನೇ, ಈ ರೀತಿ ದಿನಾ ಇಷ್ಟು ಜೊತೆ ಬಟ್ಟೆ ನೀನು ಬದಲಾಯಿಸುವುದಾದರೆ ಆ ಬಟ್ಟೆ ಸುಟ್ಟಾಕ್ತೇನೆ ಎಂದು ಹೇಳಿ ಬೆದರಿಸ್ತಾಳೆ. ಆಗ ಆ ಹುಡುಗನು ತಂತಿ ಮೇಲೆ ಒಣಗಾಕಿರುವ ಬಟ್ಟೆಗಳೆಲ್ಲ ಸುಟ್ಟಾಕಿದ. ಪ್ರಿಯರೇ, ತಂತಿ ಮೇಲೆ ಒಣಗಾಕಿರುವ ಬಟ್ಟೆಗಳೆಲ್ಲ ಸುಡ್ತಾ ಇರುವಾಗ ಪಕ್ಕದ ಮನೆಯವ್ರು ಹೇಳ್ತಾರೆ, ಅಮ್ಮ ನಿಮ್ಮ ಬಟ್ಟೆ ಸುಟ್ಟೋಗ್ತಾ ಇವೆ, ಬಂದು ನೋಡಿ ಅಂತ ಹೇಳಿದ್ರೆ ಆ ತಾಯಿ ಬಂದು ನೋಡೋಷ್ಟೊತ್ತಿಗೆ ಏನಿದೆ, ತಂತಿ ಮೇಲಿರುವ ಬಟ್ಟೆ ಎಲ್ಲ ಸುಟ್ಟೋಗ್ತಾ ಇದ್ವು. ಇದೇನು ನಮ್ಮ ಬಟ್ಟೆ ಯಾಕೆ ಹೀಗೆ ಸುಡ್ತೀವಿ ಎಂದು ಗಟ್ಟಿ ಗಟ್ಟಿಯಾಗಿ ಕಿರ್ಚುವಾಗ ಮಗ ಬಂದು ಹೇಳ್ತಾನೆ, ನೀನೇ ಹೇಳಿದೆಯಲ್ಲ ಮಮ್ಮಿ. ಏನ್ ಹೇಳಿದ್ದೆ ಮಗನೇ? ನಾನು ಹೀಗೆ ಅನೇಕ ಜೊತೆ ಬಟ್ಟೆ ಬದಲಾಯಿಸುವಾಗ ಸುಟ್ಟಾಕ್ತೇನೆಂದು ಹೇಳಿದೆಯಲ್ವೇ, ಆ ಕಷ್ಟ ನಿನಗೆ ಯಾಕೆ ಕೊಡೋಣ ಅಂದು ನಾನೇ ಸುಟ್ಟಾಕಿದ್ದೇನೆ ಅಂದ. ಅಂಥವನಿಗೆ ಏನನ್ಬೇಕು ಹೇಳಿ, ಏನನ್ಬೇಕು ಹೇಳಿ? ಒಂದು ದಿನ ಯಾರೋ ಒಬ್ರು ಆ ಮಗನನ್ನು ಮನೆಗೆ ಹೊತ್ಕೊಂಡು ಬರ್ತಾರೆ. ಪ್ರಜ್ಞೆ ತಪ್ಪಿ ಬಿದ್ದಿರುವ ಆ ಮಗನನ್ನು ಹೊತ್ಕೊಂಡು ಬಂದ್ರೆ ಅವನ ಮಮ್ಮಿ, ಅಯ್ಯೋ ನನ್ನ ಮಗನಿಗೆ ಏನಾಯ್ತು ಅಂದಾಗ ಬಿದ್ದೋಗಿದ್ದ ಅಂದ್ರು. ಪ್ರಜ್ಞೆ ತಪ್ಪಿ ಯಾಕೆ ಬಿದ್ದ? ಪ್ರಜ್ಞೆ ತಪ್ಪಿ ಬೀಳಲಿಲ್ಲ, ಸಿಗರೇಟ್ ಸೇದಿ ಬಿದ್ದ ಅಂದ್ರು. ವಯಸ್ಸು ಸರಿಯಾಗಿ 11 ವರ್ಷ ಕೂಡ ಇಲ್ಲ. ಆ ರೀತಿ ಹಾಳಾಗಿ ಪತನವಾಗಿ ಹೋಗುತ್ತಿರುವಂತಹ ಹುಡುಗನಿಗೆ ಯಾರಾದರೂ ಬದಲಾಯಿಸ್ಲಿಕ್ಕಾಗತ್ತಾ? ಯಾರೂ ಬದಲಾಯಿಸ್ಲಿಕ್ಕಾಗಲ್ಲ. ಒಂದು ದಿನ ಯಾರೋ ಒಬ್ರು ಬೈಬಲ್ ಆ ಹುಡುಗನ ಕೈಗೆ ಕೊಡುತ್ತಾರೆ. 12 ವರ್ಷ ವಯಸ್ಸುಳ್ಳ ಆ ಹುಡುಗನು ಒಂದು ದಿನ ಬೈಬಲ್ ತೆರೆಯುತ್ತಾನೆ. ಹಾಗೆ ಬೈಬಲ್ ತೆರೆದಾಗ ಆ ಹುಡುಗ ಮೊಟ್ಟ ಮೊದಲು ಓದಿರುವ ವಚನ, ನಿನ್ನ ತಾಯಿಯ ಗರ್ಭದಲ್ಲಿ ನೀನು ಪಿಂಡವಾಗಿ ರೂಪಿಸಲ್ಪಡುವುದಕ್ಕಿಂತ ಮುಂಚೆಯೇ ನಾನು ನಿನ್ನನ್ನು ಅರಿತಿದ್ದೇನೆ, ಜನಾಂಗಗಳಿಗೆ ನಿನ್ನನ್ನು ಪ್ರವಾದಿಯನ್ನಾಗಿ ನೇಮಿಸಿದ್ದೇನೆ ಎಂಬ ಮಾತು ಆ ಹುಡುಗ ಓದುತ್ತಾನೆ. 12 ವರ್ಷ ವಯಸ್ಸಿನಲ್ಲಿ ಆ ಹುಡುಗ ಮೊಟ್ಟ ಮೊದಲ ಸಾರಿ ಬೈಬಲ್ ತೆರೆಯುತ್ತಾನೆ, ವಾಕ್ಯವನ್ನು ಓದುತ್ತಾನೆ. 12 ವರ್ಷ ವಯಸ್ಸಲ್ಲಿ ಹಾಳಾಗಿ ಹೋಗಿರುವ ಆ ಹುಡುಗನು ಆ ವಾಕ್ಯವನ್ನು ಓದಿದಾಗ ಒಂದು ಚಿಕ್ಕ ಪ್ರಾರ್ಥನೆ ಮಾಡಿದ. ಜನಾಂಗಗಳಿಗೆ ಪ್ರವಾದಿಯನ್ನಾಗಿ ನೇಮಿಸಿದ್ದೇನೆಂದು ದೇವರೇ ಹೇಳಿದಿ, ನನ್ನ ಸಂಗತಿ ಏನೆಂದು ನಿನಗೆ ಗೊತ್ತೇ ಇಲ್ಲ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಬಹಳ ಕಳ್ತನ ಮಾಡ್ತಿದ್ದೇನೆ, ಈ ಚಿಕ್ಕ ವಯಸ್ಸಲ್ಲಿಯೇ ಹೊಲಸೊಲಸು ಬೈಯುತ್ತೇನೆ, ಈ ಚಿಕ್ಕ ವಯಸ್ಸಲ್ಲಿಯೇ ಸುಳ್ಳಾಡುತ್ತೇನೆ, ಈ ಚಿಕ್ಕ ವಯಸ್ಸಲ್ಲಿಯೇ ಬಹಳಷ್ಟು ತಪ್ಪು ಮಾಡ್ತಿದ್ದೇನೆ, ನಾನು ಎಷ್ಟು ಕೆಟ್ಟು ಹೋಗಿದ್ದೇನೆ, ಹಾಳಾಗಿದ್ದೇನೆಂದು ಊರಲ್ಲಿ ಎಲ್ಲರಿಗೂ ಗೊತ್ತು.
ನನ್ನಷ್ಟು ಹಾಳಾದವನನ್ನು ನೀನು ಮಾರ್ಪಡಿಸಬಲ್ಲಿಯಾ? ಒಂದು ವೇಳೆ ನಿನಗೆ ಮಾರ್ಪಡಿಸುವ ಶಕ್ತಿ ಇರುವುದಾದರೆ, ನೀನು ಹೇಳಿದಂತೆ ನನ್ನನ್ನು ಪ್ರವಾದಿಯನ್ನಾಗಿ ಆರಿಸಿಕೊಂಡಿರೋದಾದರೆ ನಾನು ಎದ್ದ ತಕ್ಷಣ ಪೂರ್ತಿಯಾಗಿ ಮಾರ್ಪಡಬೇಕು. ಹಾಗೆ ನೀನು ಮಾರ್ಪಡಿಸುವುದಾದರೆ ನೀನು ಪಾಪಿಷ್ಠರನ್ನು ಮಾರ್ಪಡಿಸುವ ದೇವರಾಗಿದ್ದೆ ಎಂದು ನಾನು ನಂಬುತ್ತೇನೆ. ದೇವರಿಗೂ ಆ ಹುಡುಗನಿಗೂ ಮಧ್ಯದಲ್ಲಿ ಸವಾಲಿತ್ತು. ಆ ದಿನ ಆ ಹುಡುಗ ಚಿಕ್ಕ ಪ್ರಾರ್ಥನೆ ಮಾಡಿ ಎದ್ದೇಳುತ್ತಾನೆ. ದೇವರು ಅವನನ್ನು ಮಾರ್ಪಡಿಸುತ್ತಾರೆ. ಆ ಹುಡುಗನು ಆ ದಿನ ಮಾರ್ಪಡುವುದಕ್ಕೆ ಕಾರಣ ಗೊತ್ತಾ? ಈ ಪರಿಶುದ್ಧ ಸತ್ಯವೇದದಲ್ಲಿ ಓದಿದಂತಹ 2-3 ವಚನಗಳು. ಈ ಸತ್ಯವೇದ ಬಹು ಶಕ್ತಿಯುಳ್ಳಂತಹ ಸತ್ಯವೇದವಾಗಿದೆ. 12 ವರ್ಷ ವಯಸ್ಸಲ್ಲಿ ಹಾಳಾಗಿ ಹೋಗಿರುವ ಆ ಹುಡುಗನು ಓದಿದ ಆ 2-3 ವಚನಗಳು ಆ ಹುಡುಗನನ್ನೇ ಮಾರ್ಪಡಿಸಿದವು. ಎಷ್ಟರ ಮಟ್ಟಿಗೆ ಮಾರ್ಪಡಿಸಿದವು ಗೊತ್ತಾ? ಈ ದಿನ ಹೀಗೆ ನಿಮಗೆ ವಾಕ್ಯ ಹೇಳುವಷ್ಟು. ಈ ವಾಕ್ಯದಲ್ಲಿ ಶಕ್ತಿ ಇದೆ. ನೀವು ದೇವರನ್ನು ಪ್ರೀತಿಸ್ತಾ ಇದ್ದೀರಾ? ಹಾಗಾದರೆ ಈ ವಾಕ್ಯವನ್ನು ಪ್ರೀತಿಸ್ತೀರಿ, ಆತನ ಸತ್ಯವನ್ನು ಪ್ರೀತಿಸ್ತೀರಿ. ಈ ಸತ್ಯವನ್ನು ನೀವು ಪ್ರೀತಿಸಿದ್ದಲ್ಲದೆ ನಿಮ್ಮ ಕುಟುಂಬದಲ್ಲಿನ ಮಕ್ಕಳೊಂದಿಗೆ ನೀವು ಅದನ್ನು ಹಂಚಿಕೊಳ್ಳುವುದಾದರೆ, ವಾಕ್ಯಾನುಸಾರವಾಗಿ ಬೆಳೆಸುವುದಾದರೆ, ಅವರ ಸಂತತಿಯ ನಂತರ ಸಂತತಿ, ಸಂತತಿಯ ನಂತರ ಸಂತತಿ, ಸಂತತಿಯ ನಂತರ ಸಂತತಿ ಆಶೀರ್ವಾದಕರವಾಗಿ ಮಾರ್ಪಡುತ್ತೆ. ಹಾಗೆ ಮಾಡದೆ ಈ ವಾಕ್ಯಕ್ಕೆ ಬೆಲೆ ಕೊಡದೆ ನೀವು ಇಷ್ಟಾನುಸಾರವಾಗಿ ಜೀವಿಸುವುದಾದರೆ, ಪಾಪಿಷ್ಟ ಕೆಲಸ ಮಾಡುತ್ತಾ ಹಾಗೆಯೇ ಸಾಯುವುದಾದರೆ, ಗೆಹೇಜಿ ಸೇವೆ ಮಾಡಬೇಕಾದವನಾಗಿದ್ದ, ದೇವರಿಗಾಗಿ ಜೀವಿಸಬೇಕಾದವನಾಗಿದ್ದ. ಆದರೆ ಗೆಹೇಜಿ ಸೇವೆ ಮಾಡುತ್ತಾ ಸೇವೆಯ ಮುಸುಕಿನಲ್ಲಿ ಅನ್ಯಾಯದಿಂದ ಜೀವಿಸಲು ಪ್ರಾರಂಭಿಸುತ್ತಾನೆ, ಅಕ್ರಮದಿಂದ ಸಂಪಾದಿಸಲು ಪ್ರಾರಂಭಿಸುತ್ತಾನೆ. ಏನ್ ಜರುಗಿತು ಗೊತ್ತಾ? ಗೆಹೇಜಿ, ಯಾವ ಕುಷ್ಠರೋಗವು ನಾಮಾನನನ್ನು ಬಿಟ್ಟು ಹೋಯಿತೋ ಅದೇ ಕುಷ್ಠರೋಗ ನಿನ್ನ ಸಂತತಿಗೂ ಸಂತತಿಯ ಸಂತತಿಗೂ ಸಂತತಿಯ ಸಂತತಿಗೂ ಸದಾ ಕಾಲಕ್ಕೂ ಇರುತ್ತದೆ. ಶಾಪ ಬಂತು ಪ್ರಿಯರೇ. ಅದೇ ಕ್ಷಣದಲ್ಲಿ ಗೆಹೇಜಿಗೆ ಕುಷ್ಠರೋಗ ಬಂತು. ಸೇವೆಯಲ್ಲಿ ಪಾಲ್ಗೊಳ್ಳುತ್ತಾ, ಪರಿಚರ್ಯದಲ್ಲಿ ಪಾಲ್ಗೊಳ್ಳುತ್ತಾ, ಅಪರಾಧದಿಂದ ಕೂಡಿದ ಕೆಲಸ ಮಾಡುವುದಾದರೆ, ಅನ್ಯಾಯದಿಂದ ಜೀವಿಸುತ್ತಿರುವುದಾದರೆ, ಸೇವೆಯ ಮುಸುಕಿನಲ್ಲಿ ಅಕ್ರಮದಿಂದ ಸಂಪಾದಿಸುತ್ತಿರುವುದಾದರೆ, ಕೇಳಿರಿ, ಖಚಿತವಾಗಿಯೂ ಅದಕ್ಕೆ ಬೆಲೆ ಕಟ್ಟುವಂಥದ್ದು ತಪ್ಪಿದಲ್ಲ. ಯಾವುದು ಆ ಬೆಲೆ? ಗೆಹೇಜಿಗೆ ಕುಷ್ಠರೋಗ ಬಂದಿತು, ಗೆಹೇಜಿಯ ಸಂತಾನಕ್ಕೆ ಕುಷ್ಠರೋಗ ಬಂದಿತು, ಗೆಹೇಜಿಯ ಸಂತತಿಯ ಸಂತತಿಗೆ ಕುಷ್ಠರೋಗ ಬಂದಿತು. ಸದಾಕಾಲಕ್ಕೂ ಗೆಹೇಜಿಯ ಕುಟುಂಬದಲ್ಲಿ ಕುಷ್ಠರೋಗವೇ ಉಳ್ಕೊಂಡಿತು. ಅದಕ್ಕೆ ಹೇಳ್ತಿದ್ದೇನೆ, ತಂದೆಯೆಂದರೆ ತಾಯಿಯೆಂದರೆ ನಮ್ಮ ಸಂತಾನಕ್ಕೆ, ನಮ್ಮ ವಂಶಕ್ಕೆ ಆಶೀರ್ವಾದ ಹಂಚೋಣ ಅನ್ನುತ್ತೀರೋ, ಇಲ್ಲವೇ ಅಪರಾಧದಿಂದ ಕೂಡಿದ ಜೀವಿತ ಜೀವಿಸಿ ಅವರಿಗೆ ಅಡ್ರೆಸ್ ಇಲ್ಲದಂತೆ ಮಾಡೋಣವೋ? ಏನ್ ಮಾಡೋಣ? ಆಶೀರ್ವಾದ ಹಂಚೋಣ ಅನ್ನುತ್ತೀರೋ, ಇಲ್ಲವೇ ಮುಂದ್ಬರ್ಲಿಕ್ಕಿರುವ ನಮ್ಮ ತಲೆಮಾರಿಗೆ ಅಡ್ರೆಸ್ ಇಲ್ಲದಂತೆ ಮಾಡೋಣವೋ? ಏನ್ ಮಾಡೋಣ? ಆಶೀರ್ವಾದವನ್ನೇ ಹಂಚೋಣ ಎನ್ನುವಂಥವ್ರು ನನ್ನೊಂದಿಗೆ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವಿರಾ?
ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ನಿಮ್ಮ ಸನ್ನಿಧಿ ನಾವು ಪ್ರೀತಿಸುವುದಾದರೆ, ನಿಮ್ಮ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳುವುದಾದರೆ ನಮ್ಮಲ್ಲಿ ಮಾರ್ಪಡುವಿಕೆ ಬರುತ್ತೆ. ಆ ಮಾರ್ಪಡುವಿಕೆ ನಮ್ಮ ಸುತ್ತಲಿರುವವರು ಗಮನಿಸುತ್ತಾರೆ. ಒಂದು ಗುಲಾಬಿ ತೋಟದಲ್ಲಿ ಸ್ವಲ್ಪ ಹೊತ್ತಿದ್ದ ನಂತರ ತಿರುಗಿ ಬಂದರೆ ಆ ವ್ಯಕ್ತಿಯ ಮೈಯೆಲ್ಲ ಗುಲಾಬಿಯ ವಾಸನೆ ಬರುತ್ತೆ ಅಲ್ಲವೇ? ಪರಿಶುದ್ಧ ದೇವರಾದ ನಿಮ್ಮ ಸನ್ನಿಧಿಯಲ್ಲಿ ನಾವು ಕೂತ್ಕೊಳ್ಳುವುದಾದರೆ ಪರಿಶುದ್ಧತೆ ನಮ್ಮಲ್ಲಿ ಕಾಣಿಸಬೇಕು. ನಮ್ಮ ಮಾತಿನಲ್ಲಿ ಪರಿಶುದ್ಧತೆ, ನಮ್ಮ ಕ್ರಿಯೆಗಳಲ್ಲಿ ಪರಿಶುದ್ಧತೆ, ನಮ್ಮ ಪ್ರವರ್ತನೆಗಳಲ್ಲಿ ಪರಿಶುದ್ಧತೆ, ನಮ್ಮ ಪ್ರತಿ ಕೆಲಸದಲ್ಲಿ ಪರಿಶುದ್ಧತೆ, ನಮ್ಮ ಪರಿಚರ್ಯದಲ್ಲಿ ಪರಿಶುದ್ಧತೆ, ನಮ್ಮ ಎಲ್ಲಾ ಪರಿಚಯಗಳಲ್ಲಿ ಪರಿಶುದ್ಧತೆ ಇರಬೇಕು. ಅಂತಹ ಕೃಪೆ ನಮಗೆ ದಯಪಾಲಿಸಿರಿ ದೇವರೇ. ಗಂಡನಲ್ಲಿ ಮಾರ್ಪಡುವಿಕೆ ಬರಬೇಕು, ಹೆಂಡತಿಯಲ್ಲಿ ಮಾರ್ಪಡುವಿಕೆ ಬರಬೇಕು, ಮಕ್ಕಳಲ್ಲಿ ಮಾರ್ಪಡುವಿಕೆ ಬರಬೇಕು. ಈ ದಿನ ಮಾರ್ಪಡುವಿಕೆ ಪ್ರತಿ ಮನೆಯಲ್ಲಿ ಕಾಣಿಸಬೇಕು. ಅಂತಹ ಕೃಪೆ ದಯಪಾಲಿಸಿರಿ. ನಿಮ್ಮ ಸತ್ಯವನ್ನು ನಾವು ಪ್ರೀತಿಸಬೇಕು, ನಿಮ್ಮ ವಾಕ್ಯವನ್ನು ನಾವು ಪ್ರೀತಿಸಬೇಕು. ಆ ವಾಕ್ಯಾನುಸಾರವಾಗಿ ನಾವು ಜೀವಿಸುವಾಗ ಆಶೀರ್ವಾದ, ಆಶೀರ್ವಾದ, ಆಶೀರ್ವಾದಕರವೇ ಆಗಿರುತ್ತೆ. ನಿಮ್ಮ ವಾಕ್ಯವನ್ನು ನಾವು ಧ್ಯಾನಿಸುತ್ತಿರುವಾಗ ಹಾಗೆ ಮಾಡದೆ ನಿಮ್ಮ ವಾಕ್ಯವನ್ನು ಪಕ್ಕಕ್ಕೆ ತಳ್ಳಿ ಹಾಕಿ ನಿಮ್ಮ ವಾಕ್ಯಕ್ಕೆ ಲಕ್ಷ್ಯ ಕೊಡದೆ ದೇವರೇ ನಾವು ಇಷ್ಟ ಬಂದಂತೆ ಜೀವಿಸುವುದಾದರೆ ಶಾಪವೇ, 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 ಶಾಪವೇ ನಮ್ಮ ಜೀವಿತವೆಲ್ಲ ತುಂಬಿಕೊಳ್ಳುತ್ತೆ. ಶಾಪ ಬೇಡ ದೇವರೇ. ಬದುಕಿರುವವರೆಗೂ ನಮ್ಮ ಸಂತಾನಕ್ಕೆ ನಾವು ಆಶೀರ್ವಾದ ಹಂಚಿಕೊಡಬೇಕೇ ಹೊರತು ಶಾಪವನ್ನು ಹಂಚಿಕೊಡುವವರಾಗಿರಬಾರದು. ನನ್ನೊಳಗಾಗಲಿ ನಮ್ಮೆಲ್ಲರೊಳಗಾಗಿ ನಿಮಗೆ ವ್ಯತಿರೇಕವಾದದ್ದೇನಾದರೂ ಇರುವುದಾದರೆ ಅದನ್ನು ನಮ್ಮೊಳಗಡೆಯಿಂದ ಸಂಪೂರ್ಣವಾಗಿ ತೆಗೆದುಹಾಕಿರಿ. ನಮ್ಮನ್ನು ನಿಮ್ಮ ಸನ್ನಿಧಿಯಿಂದ ದೂರ ಮಾಡುವುದಕ್ಕಿಂತ ನಮ್ಮೊಳಗಿರುವ ಪಾಪವನ್ನೇ ನೀವು ದೂರ ಮಾಡುವುದು ನಮಗೆ ಬೇಕು. ಆ ದಿನ ಆದಾಮ ಹವ್ವ ನಿಮ್ಮ ಸನ್ನಿಧಿಯಿಂದ ದೂರವಾದ್ರು, ಕಯಿನನು ನಿಮ್ಮ ಸನ್ನಿಧಿಯಿಂದ ದೂರವಾದ. ನಾವು ನಿಮ್ಮ ಸನ್ನಿಧಿಯಿಂದ ದೂರವಾಗಬಾರದು ದೇವರೇ. ನಿಮಗಿಷ್ಟ ಇಲ್ಲದಿರುವುದನ್ನು ನಮ್ಮಿಂದ ದೂರ ಮಾಡಿರಿ. ನಿಮ್ಮ ಸನ್ನಿಧಿಯಲ್ಲಿ ನಾವು ಎಣ್ಣೆ ಮರದ ಸಸಿಯ ಹಾಗೆ ಬೆಳೆದು ಅಭಿವೃದ್ಧಿ ಆಗುವ ಹಾಗೆ ನಮಗೆ ಸಹಾಯ ಮಾಡಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.